ಸನ್ಮಾನ್ಯ Narendra modiಜಿಯವರು ಇತ್ತೀಚೆಗೆ GST reforms ತೆರಿಗೆ ಇಳಿಕೆ ಏನು ಮಾಡಿದರು, ಇಡೀ ದೇಶದ ಜನತೆ ಭಾಳ ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಮತ್ತು ಪರ್ಟಿಕ್ಯುಲರ್ಲಿ ಎಲ್ಲಿ 28% ಸ್ಲ್ಯಾಬ್ ಇತ್ತು, 28%, 18%, 12%, 5% ಇತ್ತು. ಅದು ತೆಗೆದುಹಾಕಿ ಈಗ ಕೇವಲ 18% ಮತ್ತು 5% ಇಷ್ಟಕ್ಕೆ ಮಾತ್ರ ಸೀಮಿತಗೊಳಿಸಿ ಇವತ್ತಿನ ತೆರಿಗೆ ಸುಧಾರಣೆ ಮಾಡಿದ್ದಾರೆ, GST ಸುಧಾರಣೆ ಮಾಡಿದ್ದಾರೆ. ಅದರಿಂದ ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದವರು ದಿನನಿತ್ಯ ಬಳಕೆ ಮಾಡುವತಕ್ಕಂಥ ವಸ್ತುಗಳು, ಅದರಲ್ಲಿ ಆಹಾರ ಇರ್ಬೋದು ಅಥವಾ ಬೇರೆ ಐಟಮ್ಸ್ಗಳಿರ್ಬೋದು, ಯಾವುದೇ ಒಂದು ಗೂಡ್ಸ್ ಇರ್ಬೋದು, ಅದ್ರ ಮೇಲೆ ಭಾಳ ಅತ್ಯಂತ ಕಡಿಮೆ ದರ 5%. ಅದರಲ್ಲಿ ದಿನನಿತ್ಯ ಬಳಸುವಂಥ ವಸ್ತುಗಳಂತೂ ಈ ಬೆಣ್ಣೆ, ಹಾಲು ಮತ್ತು ಬಟರು, ಬೇರೆ ಬೇರೆ ರೀತಿಯಾದಂಥದ್ದು, ಅದಕ್ಕೆಲ್ಲವೂ ಸಹಿತ 5% ಮಾಡಿದ್ರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಬಹುಶಃ ನಾವು ಹಿಂದೆಲ್ಲ ಬರೀ ಯಾವುದೇ ಸರ್ಕಾರ ಇದ್ದಾಗೂ ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಹೇಳ್ತಿದ್ವಿ. ಆ ವಸ್ತುಗಳ ಬೆಲೆ ಏರಿಕೆ ಆಯಿತು, ಈ ವಸ್ತುಗಳ ಬೆಲೆ ಏರಿಕೆ ಅಂತ ಇದನ್ನೇ ನಾವು ಚರ್ಚೆ ಮಾಡ್ತಿದ್ವಿ. ಆದರೆ ಈ GST ಈ ತೆರಿಗೆ ಇಳಿಕೆ ಆದಮೇಲೆ ಇವತ್ತು ಎಲ್ಲ ಪದಾರ್ಥಗಳು, ಅದರಲ್ಲಿ ದಿನನಿತ್ಯ ಬಳಸುವಂಥ ಎಲ್ಲ ಪದಾರ್ಥಗಳ ಇಳಿಕೆ ಇದು ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಜನಸಾಮಾನ್ಯ ನೋಡ್ತಾ ಇದ್ದಾರೆ. ಭಾಳ ಜನಸಾಮಾನ್ಯರಂತೂ ಭಾಳಷ್ಟು ಸಂತಸಗೊಂಡಿದ್ದಾರೆ, ಇದನ್ನು ಸ್ವಾಗತ ಮಾಡಿದ್ದಾರೆ. ನಿನ್ನೆ ಸಿಹಿ ಹಂಚಿ ಇದನ್ನು ಸ್ವಾಗತ ಮಾಡುವಂಥ ಕೆಲಸ ಇಡೀ ದೇಶದಲ್ಲಿ ಪ್ರತಿಯೊಂದು ಭಾಗದಲ್ಲಿ ಆಗಿದೆ. ಆದ್ದರಿಂದ ಈ GST reforms ಬಹುಶಃ ಒಂದು ದೊಡ್ಡ ಬೂಸ್ಟ್. ಅದಕ್ಕಾಗಿ ಇವತ್ತು ಪ್ರತಿಪಕ್ಷದವರು ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಈಗ ಸಿದ್ದರಾಮಯ್ಯ ಇರ್ಬೋದು, ಯಾರೇ ಕಾಂಗ್ರೆಸ್ನವರು ಇನ್ನೂ ಅದನ್ನು ಒಂದು ಕಡೆ welcome ಮಾಡಲಿಕ್ಕೂ ಅವ್ರಿಗೆ ಆಗ್ತಾ ಇಲ್ಲ, ಸ್ವಾಗತ ಮಾಡಲಿಕ್ಕೂ ಆಗ್ತಾ ಇಲ್ಲ. ಅಸೂಯೆ ಒಂದು ರೀತಿಯಿಂದ, ಏನಪ್ಪ ಮೋದಿಜಿಯವರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ರೆಡಿಟ್ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ರೀತಿ ಅಸೂಯೆ. ಅದ್ರ ಮುಖಾಂತರ ಮತ್ತೆ ಇಲ್ಲ ನಾವೇ ಹೇಳಿದ್ವಿ, ನಾವೇ ಒತ್ತಾಯ ಮಾಡಿದ್ವಿ ಅನ್ನುವಂಥದ್ದು ಒಂದು ಸಪೋರ್ಟು. ಮತ್ತು ಇದ್ರ ಜೊತೆಗೆ ನಿನ್ನೆ ಸಿದ್ದರಾಮಯ್ಯನವರ ಹೇಳಿಕೆ ಯಾವ ರೀತಿ ಒಂದು ಕೆಳ ಹಂತಕ್ಕೆ ಹೋಗ್ತಾರೆ ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ ಅಂತಂದರೆ, ನಿನ್ನೆ ಹೇಳ್ತಾರೆ ಸಿದ್ದರಾಮಯ್ಯನವರು ಏನಂತಂದರೆ, ಈಗ ಕಳೆದ ಹಲವಾರು ವರ್ಷಗಳಿಂದ ನೀವು ಹೆಚ್ಚಿನ ರೀತಿಯ ಟ್ಯಾಕ್ಸ್ ವಸೂಲು ಮಾಡಿದ್ರಲ್ಲ ಜನರ ಕಡೆಯಿಂದ, ಅದು ವಾಪಸ್ ಕೊಡ್ರಿ ಅಂತ ಹೇಳ್ತಾರೆ. ಇಳಿಕೆ ಆಗಿದ್ದನ್ನು ಸ್ವಾಗತ ಮಾಡಿ ಇನ್ನೂ ಇಳಿಕೆ ಮಾಡಿರೋದಕ್ಕೆ ನೀವು ಡಿಮಾಂಡ್ ಮಾಡ್ಬೋದು. ಅದು ಬಿಟ್ಟು ಹಿಂದೆ ಏನು ಟ್ಯಾಕ್ಸ್ ತುಂಬಿದ್ರು ಅದನ್ನ ವಾಪಸ್ ಕೊಡ್ರಿ ಅನ್ನುವಂಥದ್ದು ಏನೋ ಟೀಕೆ ಇದೆಲ್ಲ, ಇದರ ಮುಖಾಂತರ ತಮ್ಮ ವ್ಯಕ್ತಿತ್ವ ಎಂಥದ್ದು, ಹತಾಶೆ ಭಾವನೆ ಯಾವ ರೀತಿ ಇದೆ ಅನ್ನುವಂಥದ್ದು ಸಿದ್ದರಾಮಯ್ಯ ತೋರಿಸಿದ್ದಾರೆ.
ಹತಾಶೆ ಭಾವನೆ.
ಆ ಹಿನ್ನೆಲೆ ನಾನು ಹೇಳ್ತೀನಿ, ಇವತ್ತು ಮೋದಿಜಿಯವರು ಭಾಳ ದೊಡ್ಡದಾದಂಥ ಹೆಜ್ಜೆ ಇಟ್ಟಿದ್ದಾರೆ. ಇದರ ಮುಖಾಂತರ ನಾಗರಿಕ, ಯಾಕಂದರೆ ಭಾಳ ದಿವಸದಿಂದ ಒಂದು ಬೇಡಿಕೆ ಇತ್ತು, ಈ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, GST ಇರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ಭಾಳ ಕಡಿಮೆ ದರದಲ್ಲಿ ಕಡಿಮೆ ರೇಟ್ನಲ್ಲಿ ಫಿಕ್ಸ್ ಮಾಡಿದರೆ
ಒಂದು ರಾಷ್ಟ್ರ, ಒಂದು ತೆರಿಗೆ ಆಗ್ಬೇಕು.
ಜನಸಾಮಾನ್ಯರು ಒಮ್ಮನಸ್ಸಿನಿಂದ ಆ ಟ್ಯಾಕ್ಸ್ ಕೊಡಲಿಕ್ಕೆ ತಯಾರು. ಮೊದಲೇನಿತ್ತು, ಭಾಳ ಅತಿ ಹೆಚ್ಚು ಟ್ಯಾಕ್ಸ್ ಇದ್ದಾಗ ಅದನ್ನು ಅವಾಯ್ಡ್ ಹೆಂಗೆ ಮಾಡಬೇಕು, ಟ್ಯಾಕ್ಸ್ ಎವೇಷನ್ ಅಂತಾರಲ್ಲ, ಅದನ್ನ ಯಾವ ರೀತಿ ಅದನ್ನು ಕಳ್ತನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ರು. ಆದರೆ ಈಗ ಕಡಿಮೆ ದರದಲ್ಲಿ ಇರುವುದರಿಂದ ಯಾರೂ ಆ ಕಳ್ತನ ಎವೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಅವರು ಟ್ಯಾಕ್ಸ್ ತುಂಬ್ತಾರೆ. ಹೀಗಾಗಿ ಅದರಿಂದ ಇನ್ನೂ ಆದಾಯ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ನಾನು ಸ್ಪಷ್ಟ ಹೇಳ್ತೇನೆ. ಮತ್ತು ಈಗಾಗಲೇ ಇಡೀ ದೇಶದಲ್ಲಿ ಒಂದು ವಾತಾವರಣ ಯಾವ ರೀತಿ ಒನ್ ನೇಷನ್ ಒನ್ ಇಲೆಕ್ಷನ್ ಅಂತ ಇದ್ದಾರೆ, ಅದೇ ರೀತಿ ಒನ್ ನೇಷನ್ ಒನ್ ಟ್ಯಾಕ್ಸ್, ಇಡೀ ರಾಷ್ಟ್ರಕ್ಕೆ ಅನ್ವಯ ಆಗುವಂಥ ಒಂದು ಟ್ಯಾಕ್ಸನ್ನು ತರುವಂಥ ಕೆಲಸ ಭಾಳ ಕ್ರಾಂತಿಕಾರಿ ಬದಲಾವಣೆಯನ್ನು ಮೋದಿಯವರು ತಂದಿದ್ದಾರೆ. ಮತ್ತು ಇತ್ತೀಚಿನ ಅವರ ಡಿಸಿಷನ್ನು, ಈ GST ಇಳಿಕೆ ಏನಿದೆಲ್ಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಆಗಿದೆ, ಒಂದು ರಾಜಕೀಯವಾಗಿ, ಆರ್ಥಿಕವಾಗಿ, ಎಲ್ಲ ದೃಷ್ಟಿಯಿಂದ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಮೇರಿಕಾ ಟ್ಯಾರಿಫ್ ಹೆಚ್ಚಳ ಮಾಡುವಂಥದ್ದೇನೊಂದು ದೊಡ್ಡ ಬಲಪ್ರಯೋಗ ಮಾಡ್ತಾ ಇದೆ. ಅದಕ್ಕೆ ತಕ್ಕದಾದಂಥ ಉತ್ತರವನ್ನು ಇವತ್ತು ಮೋದಿಯವರು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಸರಿ.